ಇವತ್ತೀಗ ಶ್ರೀ ದೇವರ ಕೃತಿಯೊಂದಿಗೆ ಗಂಡ ಸ್ಥಳದಲ್ಲಿ ವಿದ್ಯುಕ್ತವಾಗಿ ಕಾರ್ಯಕ್ರಮ ಆರಂಭ ಆಗಿದೆ ತಮ್ಮೆಲ್ಲರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ ಕಾರ್ಯಕ್ರಮದ ಮೊದಲಿಗೆ ಇವತ್ತಿನ ಈ ಕಾರ್ಯಕ್ರಮ ಇಲ್ಲಿ ಸುಸಂಪನ್ನವಾಗಿ ನೆರವೇರಬೇಕು ಅಂತ ಇದ್ರೆ ಯಾವುದೇ ಒಂದು ಫಲಾಪೇಕ್ಷೆಯನ್ನು ಹೊಂದರೆ ಕಲಾ ಸೇವೆಯನ್ನು ಮಾಡಿದ ದಯಾನಂದ ತಿಳಿಕೋಳು ಇವರು ಈ ಮಕ್ಕಳನ್ನು ಇವತ್ತು ಇಷ್ಟು ಕಷ್ಟಪಟ್ಟು ಸಿದ್ಧಗೊಳಿಸಿದ್ದಾರೆ ಅವರಿಗೆ ಯಾವುದು ಗುರುವಂದನೆಯನ್ನು ನಾವೆಲ್ಲರೂ ಕೂಡ ಸೇರಿ ಮಾಡಬೇಕು ಅಂತ ಹೇಳಿ ಆಲೋಚನೆ ಮಾಡಿದ್ದೇವೆ ಅದೇ ರೀತಿಯಲ್ಲಿ ಅವರು ಎಲ್ಲ ಕಡೆ ಯಕ್ಷಗಾನದ ಕ್ಲಾಸ್ಗಳಾಗ್ತಾ ಉಂಟು ಆದರೆ ಕ್ರಮ ಹೇಗೆ ತಕ್ಕಂತೆ ಒಂದು ತರಗತಿಗೆ ಇಷ್ಟು ಅಂತ ಹೇಳಿ ವಿಧಿಸದೆ ಯಾವುದೇ ತರಗತಿಯನ್ನು ಅವರು ಮಾಡುವುದಿಲ್ಲ ಅಂಥದ್ರಲ್ಲಿ ಸಮಯಕ್ಕೆ ರೀತಿ ಮಾಡಿ ಅವರು ಕಾರ್ಯಕ್ರಮ ಕೊಡ್ತಾರೆ ಅಂಥದ್ರಲ್ಲಿ ಹೀಗೆ ಇವರು ಎರಡು ವರ್ಷಗಳಿಂದ ಸುದೀರ್ಘವಾಗಿ ಅದು ಸಮಯದ ನೀತಿ ನೋಡದೆ ಪರಿಶ್ರಮ ಪಟ್ಟು ಈ ಗುಪ್ತ ಮಕ್ಕಳನ್ನು ಇವತ್ತು ರಂಗಕ್ಕೆ ತರಬೇತಿಗೊಳಿಸಿ ತಜ್ಜಿಗೊಳಿಸಿ ನಮಗೆ ಕಲಾ ಪ್ರದರ್ಶನ ನೀಡುವಷ್ಟರ ಮಟ್ಟಿಗೆ ಒಂದು ಹಂತಕ್ಕೆ ಅವರನ್ನು ತರಬೇತಿ ನೀಡಿದ್ದಾರೆ ಅವರನ್ನು ಪ್ರೀತಿಪೂರ್ವಕವಾಗಿ ನಾವು ಗೌರವಿಸಬೇಕು ಅಂತ ಹೇಳಿಕೊಂಡು ಇವತ್ತು ತೀರ್ಮಾನಿಸಿದ್ದೇವೆ ನಾನು ದಯಾನಂದಿಮೂರು ಹಾಗೂ ಅವರ ಶ್ರೀಮತಿಯವರಾದಂತಹ ಕ್ರೇಖಾರಿಯವರನ್ನು ಬೀದಿ ಕೊಡೋದಾಗಿ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ ಅವರು ನಮ್ಮ ವೇದಿಕೆಗೆ ಬರಬೇಕು ಅದೇ ರೀತಿಯಲ್ಲಿ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಈ ವೇದಿಕೆಯಲ್ಲಿ ಸನ್ಮಾನ ವೇದಿಕೆಯಲ್ಲಿ ಸನ್ಮಾನಿಸುವುದಕ್ಕೆ ಬೇಕಾಗಿ ನಮ್ಮ ಹಿರಿಯರಾದಂತಹ ಕ್ಷೇತ್ರದ ಸೇವೆಯನ್ನು ಮಾಡ್ತಾ ಬಂದಿರುವ ನಮ್ಮೆಲ್ಲರ ಆತ್ಮೀಯರಾದ ಶ್ರೀನಿವಾಸ ನಡೀತಾ ಅವರನ್ನು ಕೂಡ ವೇದಿಕೆಗೆ ನಾನು ಆಹ್ವಾನಿಸ್ತಾ ಇದ್ದೇನೆ ದಯವಿಟ್ಟು ಶ್ರೀನಿವಾಸ ತಯಾರು ಮಾಡಬೇಕು ಅದೇ ರೀತಿ ನಮ್ಮ ನಾರಾಯಣ್ ಇವರು ದೇವಸ್ಥಾನದ ಸಮಿತಿಯಲ್ಲಿ ಇದ್ದುಕೊಂಡು ಒಳ್ಳೆಯ ಕಾರ್ಯಕ್ರಮವನ್ನು ದೇವಸ್ಥಾನಕ್ಕೆ ನೀಡುವಲ್ಲಿ ತಾನು ತಮ್ಮದಾದಂತಹ ಕೊಡುಗೆಯನ್ನು ಕೊಟ್ಟವರು ಅದೇ ರೀತಿಯಲ್ಲಿ ನಾನು ಮಹಾಬರುಷಿ ಕಾರಣಕರ್ಪ ಇವರನ್ನು ಕೂಡ ವೇದಿಕೆಗೆ ಗೌರವಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ ಹಿರಿಯರು ಯಕ್ಷಗಾನ ಕಲಾವಿದರಾಗಿದ್ದುಕೊಂಡು ಒಂದು ಹೊತ್ತಿನಲ್ಲಿ ಕ್ಷೇತ್ರದಲ್ಲಿ ಯಕ್ಷಗಾನದ ಕಂಪನ್ನು ಸೂಚಿದವರು ಮಹಾಬಲ ಶೆಟ್ಟಿ ಕಾರಾಕರಪ್ಪರು ಹಾಗೆ ಇವತ್ತು ನಮ್ಮ ಜೊತೆ ನಮ್ಮ ಹಿಮ್ಮೇಳದ ಲೋಕೇಶ್ ಕಟೀಲ್ ಅವರಿದ್ದಾರೆ ಹಾಗೂ ದಯಾನಂದ ಮೀಜಾರಿದ್ದಾರೆ ಹಿರಿಯರು ಇಬ್ಬರು ಕೂಡ ಕಟೀಲ್ ಮಾತೆಯ ಸೇವೆಯನ್ನು ಸಲ್ಲಿಸ್ತಾ ಇರುವರು ಅದೇ ರೀತಿಯಲ್ಲಿ ನಾನು ರತ್ನ ಕರಾಳುವ ರಾಮಾಯಣ ಸ್ವಾಮಿಗಳನ್ನೂ ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ ನಮ್ಮ ಎಲ್ಲ ಪೋಷಕ ಮಿತ್ರರಲ್ಲೆಲ್ಲರೂ ಸೇರಿಕೊಂಡು ಇವತ್ತು ಈ ಒಂದು ತೀರ್ಮಾನಕ್ಕೆ ಬಂದಿದೆ ಯಾಕಂದ್ರೆ ಅವರಿಗೆ ನಾವು ಒಂದು ರಿಣಿಗಳು ಯಾಕಂದರೆ ಈ ಮಕ್ಕಳನ್ನು ಎಷ್ಟು ತಯಾರು ಮಾಡಬೇಕಿದ್ರೆ ಅದೆಷ್ಟು ಕಷ್ಟವನ್ನ ನಮ್ಗೆ ಗೊತ್ತಿದೆ ಸ್ವತಃ ನಾವು ಕಲಾವಿದರಾದ್ರಿಂದ ನೋವು ಅದು ಎಷ್ಟು ಕ್ಷಮ ಅಂತ ಹೇಳುವುದು ಅದು ಅನುಭವಿಸಿದವರಿಗೆ ಗೊತ್ತು ನಿಮ್ಮೆಲ್ಲರ ಪ್ರೀತಿ ಪೂರ್ವಕವಾದಂತಹ ಒಂದು ಉಪಸ್ಥಿತಿಯನ್ನು ಇವತ್ತು ಅವರನ್ನು ಗೌರವಿಸುವುದು ನಮಗೆಲ್ಲರಿಗೂ ಕೂಡ ಒಂದು ಸಂತೋಷದ ಸುದ್ದಿ ಅಥವಾ ಈ ಒಂದು ಭಾವಿಸ್ತಾ ಇದ್ದೇನೆ ಸಮಯ ಹೆಚ್ಚು ಕಡಿಮೆಯಿಲ್ಲ ಯಾಕಂದ್ರೆ ಮಕ್ಕಳಿಗಾಗಿ ತಯಾರಾಗಿದ್ದಾರೆ ವೇದಿಕೆಯಲ್ಲಿ ತಯಾರಾದ ತಿರುಕೋರು ಹಾಗೂ ರೇಖಾ ದಂಪತಿಗಳನ್ನು ಸನ್ಮಾನಿಸುವಂತಹ ಸುಂದರವಾದಂತಹ ಕ್ಷಣ ನಾನು ಶ್ರೀಯುಕ್ತ ಶ್ರೀನಿವಾಸ ಇವರಲ್ಲಿ ವಿನಂತಿಸ್ತಾ ಇದ್ದೇನೆ ಅವರಿಗೆ ಹಾಲ ಅವರಿಗೆ ಫಲಪುಷ್ಪವನ್ನು ನೀಡುವುದರ ಮೂಲಕವಾಗಿ ಮೊದಲಿಗೆ ಮೊದಲಿಗೆ ಶಾಲು ಪಿರಿಕೋಸರ್ ಅವರಿಗೆ ಶಾಲನ್ನು ಹಾಕುವುದರ ಮೂಲಕ ಅವರನ್ನು ಗೌರವಿಸಬೇಕು ಒಂದು ಜೋರಾದ ನನ್ನ ತಪ್ಪ ಹಾಗೂ ಶ್ರೀ ದೇವರ ಶೇಷ ವೃತ್ತವನ್ನು ಪ್ರದಾನ ಮಾಡಬೇಕು ீதேவர உத்திரம் அவரது ஸ்ரீமதி பிரதான மாதிரி அதே ரீதியில் நல்லபுஷ்ப நம்ம நாராயண அதே ரீதியில் கௌரவ காணிக்கையுடைய நான் டாக்டர் விஜய் வரேன் விண்ணிக்கொடுத்தேன் ನಮ್ಮೆಲ್ಲರ ಪ್ರೀತಿಯ ಒಂದು ಕಾಣಿಕೆ ತಮ್ಮ ಸೇವೆಗೆ ಏನು ಅಲ್ಲ ಒಂದು ಕಡೆ ನಮ್ಮ ಕ್ಷೇತ್ರದಲ್ಲಿ ಸೇವೆಯನ್ನು ಮಕ್ಕಳನ್ನು ಇದುವರೆಗೆ ತಯಾರುಪಡಿಸಿದಂತಹ ಗುರುಗಳಿಗೆ ಗುರುವಂದನೆಯನ್ನು ಸಲ್ಲಿಸಿದಲ್ಲಿ ನಮಗೂ ಒಂದು ಕೃತಾರ್ಥ ಭಾವನೆ ನಾವು ಹೆಚ್ಚು ಈ ಕಾರ್ಯಕ್ರಮವನ್ನು ಮತ್ತೆ ಹುದಹಿಳಿಯಿಲ್ಲ ಒಂದು ವಿಷಯವನ್ನು ತಮ್ಮನ್ನೆಲ್ಲರಿಗೂ ಕೂಡ ವಿಜ್ಞಾಪಿಸಿಕೊಡ್ತಾ ಇದ್ದೇನೆ ನಾನು ಏಕೆಂದು ಹೇಳಿದರೆ ಕಲೆ ಸಂಸ್ಕೃತಿ ಧರ್ಮ ಇದನ್ನೆಲ್ಲ ನಾವು ಉಳಿಸಬೇಕು ಅಂತ ಇದ್ರೆ ಬರೀ ನಾವು ಬಾಯಿ ಮಾತಲ್ಲಿ ಹೇಳಿದರೆ ಆಗುವುದಿಲ್ಲ ಆ ನೆಲೆಗೆ ಬಂದು ದೇವಸ್ಥಾನದ ಈ ಒಂದು ಶ್ರಮ ಅದು ಬಹಳಷ್ಟು ಮುಖ್ಯವಾದದ್ದು ಇವತ್ತು ಈ ಕಾರ್ಯಕ್ರಮ ಇಲ್ಲಿ ಸಂಪನ್ನ ಆಗಬೇಕು ಅಂತ ಇದ್ರೆ ಇದರ ಹಿಂದೆ ನಮ್ಮ ದೇವಸ್ಥಾನದ ಆಡಳಿತ ಸಮಿತಿ ಅದರಲ್ಲಿಯೂ ಡಾಕ್ಟರ್ ಮೋಹನ್ ದಾಸ್ ರಾಯ್ಗಳು ಈಗ ಅನಿವಾರ್ಯವಾಗಿ ದೇವರ ಶ್ರೀ ಗಣಪತಿ ದೇವರ ರಂಗಪೂಜೆ ದೇವರ ಮನೆ ವತಿಯಿಂದ ನಡೆಯುವುದರಿಂದ ಅವರು ಬರಬೇಕಿತ್ತು ಇಲ್ಲಿ ಸಾಧ್ಯ ಆಗಲಿಲ್ಲ ಆದರೆ ಅವರ ಪ್ರೋತ್ಸಾಹ ಅವರ ಆಡಳಿತ ಮಂಡಳಿಯ ನಾರಾಯಣನ ಸಹಿತವಾಗಿ ಎಲ್ಲರೂ ಇವತ್ತು ನಾನು ಹೃತ್ಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸಿದ್ದೆಂತ ಅವೆಲ್ಲರೂ ಕೂಡ ಅಭಿನಂದಿಸಲೇಬೇಕು ಅವರನ್ನು ಅದೇ ರೀತಿಯಲ್ಲಿ ಈ ದೇವಸ್ಥಾನದಲ್ಲಿ ಸಿಬ್ಬಂದಿ ಬರುತ್ತೆ ಅವರು ಕೂಡ ಎಲ್ಲ ರೀತಿಯಲ್ಲಿ ನಮಗೆ ಸಹಕಾರವನ್ನು ಕೊಟ್ಟವರು ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮ ಇಲ್ಲಿ ನಡೆಯಬೇಕು ಇಷ್ಟು ಸುಸಂಪನ್ನ ಆಗಬೇಕು ಅಂತ ಇದ್ರೆ ಇದರ ಹಿಂದೆ ನಮಗೆ ಎದುರ ಊರಿನ ಹಲವಾರು ಪ್ರೋತ್ಸಾಹ ಅದರಲ್ಲಿ ಕ್ಷೇತ್ರದ ಅರ್ಚಕರನ್ನು ನಾವು ಯಾವತ್ತೂ ಮರೆಯಲಿಕ್ಕಿಲ್ಲ ಧ್ಯಾನ ಮಂದಿರದಲ್ಲಿ ಕೂಡ ನಮ್ಮ ತರಗತಿ ನಾವು ನಡೆಸಿದ್ದೇವೆ ಅಲ್ಲಿ ಕೂಡ ನಡೆಯುವುದಕ್ಕೆ ಗಣೇಶ್ ಭಟ್ ಅವರ ಪೂರ್ಣವಾದ ಸಹಕಾರ ನಮಗಿದ್ದು ಅವರಿಗೂ ಕೂಡ ನಾವು ಅಪಾರಿಗಳಾಗಿ ಅದೇ ರೀತಿಯಲ್ಲಿ ನಾವು ಒಬ್ಬೊಬ್ಬರ ಹೆಸರು ಇದಕ್ಕಿಂತ ಸಂತೋಷನ ನಮಗೆ ಒಮ್ಮೆ ಒಂದು ಚಟೆ ಕೊಟ್ಟು ಅವರು ನಮ್ಮಲ್ಲೇ ಇಲ್ಲಿ ಅಂತ ಹೇಳಿಕೊಂಡು ಅವರು ಕೂಡ ನಮಗೆ ಬಹಳ ಉತ್ತಮ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ ಎಲ್ಲಾ ಸಿಬ್ಬಂದಿಗಳು ಕೂಡ ಅದೇ ರೀತಿಯಲ್ಲಿ ನಮ್ಮ ತಲಪಾಡಿ ಶ್ರೀ ಪರಮೇಶ್ವರಿ ಸೇವಾ ಸಂಘದ ಯುವಕ ಸಂಘದ ಪ್ರತಿಯೊಬ್ಬ ಸದಸ್ಯರು ಇವತ್ತು ಕೂಡ ಒಂದು ಗೌರವ ಮತವನ್ನು ನಮ್ಮ ಈ ಕಾರ್ಯಕ್ರಮಕ್ಕೆ ಅವರು ನೀಡಿದ್ದಾರೆ ಅವರಿಗೆ ಪ್ರತ್ಯೇಕವಾಗಿ ನಾವು ಹೃದಪೂರ್ವಕವಾಗಿ ಅಭಿನಂದಿಸುತ್ತೇವೆ ಆ ಸಂಘದಲ್ಲಿ ಕೂಡ ಕಾರ್ಯಕ್ರಮ ಮಾಡುವುದಕ್ಕೆ ಪ್ರಾಕ್ಟೀಸ್ ಮಾಡುವುದಕ್ಕೆ ಅವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅದೇ ರೀತಿಯಲ್ಲಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ರೀತಿಯಲ್ಲಿ ಬಹಳಷ್ಟು ಜನ ಸಹಕಾರವನ್ನು ಕೊಟ್ಟವರಿದ್ದಾರೆ ನಮ್ಮ ರತ್ನಾಕಾರ ಅದೇ ರೀತಿ ಭಾಗವತರಾದ ದೇವಿ ಪ್ರಸಾದ್ ಅವರು ಇವರೆಲ್ಲರೂ ಕೂಡ ಇಲ್ಲಿ ಇಲ್ಲೂ ಕೊಂಡು ಇದರ ಕಾರ್ಯಕ್ರಮದಲ್ಲಿ ಅವರು ಸಹಭಾಗಿಗಳಾಗಿ ನಮ್ಮನೇ ಕಾರ್ಯಕ್ರಮ ತೆಗೆದುಕೊಂಡು ಇವತ್ತು ಕಾರ್ಯಕ್ರಮ ಚಂದ ಕಾಣಿಸಿದ್ದಾರೆ ಅದೇ ರೀತಿಯಲ್ಲಿ ನಮ್ಮ ಪೋಷಕ ವರ್ಗ ಎಲ್ಲ ಪೋಷಕರು ಕೂಡ ಯಾವ ಕಾರಣಕ್ಕೂ ಏನಾಗುವುದೂ ಕೂಡ ಅಂತ ಕೈಗೊಳ್ಳುವಂತಹ ಒಂದು ಆ ಪ್ರೋತ್ಸಾಹ ಕೊಟ್ಟದ್ದರಿಂದ ಕಾರ್ಯಕ್ರಮ ಸುಸಂಪನ ು ತಮಗೂ ಕೂಡ ಪ್ರೀತಿ ಪೂರ್ವಕವಾಗಿ ನಾನು ಅಭಿನಂದಿಸ್ತಾ ಇದ್ದೇನೆ ನಾನು ಸದಾಶಿವ ಮಕ್ಕಳನ್ನು ವೇದಿಕೆಗೆ ಕಲಿತಾ ಇದ್ದೇನೆ ದಯವಿಟ್ಟು ತಾವು ಬರಬೇಕು ಕಾರ್ಯಕ್ರಮದ ನಾನು ಅವರನ್ನು ಸುದೀರ್ಘ ಸಮಯದ ಸೇವೆಯನ್ನು ಸಲ್ಲಿಸಿ ಈಗಲೂ ಕೂಡ ಸಕ್ರಿಯವಾಗಿ ಆ ಸಂಘ ಸಂಸ್ಥೆಯ ಸಂಘವನ್ನು ನಡೆಸ್ತಾ ಇರುವ ಹಿರಿಯರಾದಂತಹ ನಮ್ಮ ಸದಾಶಿವಮಾಷ್ಟು ನಾನು ಕೊನೆಗೆ ಒಂದು ಭಿನ್ನ ಮಾಡ್ತೇನೆ ಏನು ಅಂತ ಕೇಳಿದರೆ ಮಕ್ಕಳು ಬೆಳೆದು ಈ ಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮ ಕೊಡುವುದಕ್ಕೆ ಮುಂದಾಗಿದ್ದಾರೆ ಕ್ಷೇತ್ರದಲ್ಲಿ ಭರತನಾಟ್ಯ ಅದೇ ರೀತಿ ಯಕ್ಷಗಾನ ಅದೇ ರೀತಿಯಲ್ಲಿ ಕುಣಿತ ಭಜನೆ ಅದೇ ರೀತಿ ಭಜನೆ ಇಂತಹ ಕಾರ್ಯಕ್ರಮಗಳನ್ನು ನಮ್ಮ ಮಕ್ಕಳು ಕೊಡುವಷ್ಟು ಇವತ್ತು ಶಕ್ತರಾಗಿದ್ದಾರೆ ನಮ್ಮ ಮನೆಯಲ್ಲಿ ಒಂದು ಮದುವೆ ಕಾರ್ಯಕ್ರಮವೋ ಅಥವಾ ಬೇರೆ ಒಂದು ಒಳ್ಳೆಯ ಯಾವುದೇ ಕಾರ್ಯಕ್ರಮ ಇದ್ರೂ ನಾವು ಆದಷ್ಟು ಪಾಶ್ಚಾತ್ಯ ಸಂಸ್ಕೃತಿಗೆ ಒತ್ತು ಬರುವುದಕ್ಕಿಂತ ಬದಲಾಗಿ ಇಲ್ಲಿರುವ ನಮ್ಮ ಮಕ್ಕಳಿಗೆ ಒಂದು ಓದುವುದು ಅಂತ ಹೇಳಿಕೊಂಡು ನಿಮ್ಮೆಲ್ಲರ ಕೈ ನೀರು ಯೋಚಿಸಿ ಇಡ್ತಾ ಇದ್ದೇನೆ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಪ್ರಯತ್ನಕ್ಕೆ ನಾವು ಮುಂದುವಾಗುವುದು ಅಂತ ಹೇಳ್ತಾ ಅದೇ ರೀತಿಯಲ್ಲಿ ನಮ್ಮ ಸಂಸ್ಥೆಯಲ್ಲಿ ನಮ್ಮ ಅಷ್ಟಾನ್ನ ಯಾವ ರೆಕಾರ್ಡಿಂಗ್ ಒಂದು ಮಾಡ್ತಾ ಇದ್ದಾರೆ ನಮ್ಮ ಪುಸ್ತಕ ವಿದ್ಯಾಧರಣನವರು ಆ ಚಾನಲ್ಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ನಮ್ಮ ಈ ಸನ್ಮಾನಕ್ಕೆ ಒಂದು ಉತ್ತರವನ್ನು ಗುರುಗಳು ನೀಡಬೇಕು ಅಂತ ಹೇಳಿ ಅವರಿಗೆ ಭಿನ್ನಿಸ್ತೇನೆ ಎಲ್ರಿಗೂ ವಂದನೆಗಳು ಎರಡು ವರ್ಷದ ಸುಲಭದಲ್ಲಿ ಹೇಳುವುದಾದ್ರೆ ಒಬ್ಬಾಕೆ ಹೆಣ್ಣು ಪ್ರೌಢಯ್ ಕಾಯಿ ಮದುವೆಯ ಕಾಲಿ ಒಂದು ಮಗುವಿನ ಮುಖ ಕಾಯಿಲಿಕ್ಕೆ ಹೋಗ್ತಾನೆ ಅದೇ ರೀತಿಯ ಸಂತಸ ಇವತ್ತು ನಾಯಕ ಸಂತೋಷ ಎಲ್ಲರೂ ಇದೇ ರೀತಿಯ ಸನ್ಮಾನ ಸ್ವೀಕರಿಸಿದ ದಂಪತಿಗಳಿಗೆ ಮತ್ತೊಮ್ಮೆ ವರ್ಣನೆಗಳನ್ನು ಸಲ್ಲಿಸ್ತಾ ಇದ್ದೀವಿ